ಹಾಯ್ ಹಲೋ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಸಂಚಿಕೆ ನೋಡ್ಕೊಂಬರೋಣ. ಸಂಚಿಕೆ ಆರಂಭದಲ್ಲಿ ಅಜ್ಜಿ ಭೂಮಿ ನಮ್ಮ ಮನೆಯ ಲೆಕ್ಕಾಚಾರದಲ್ಲಿ ಸೊ ಯಾವುದೇ ಕಾರಣಕ್ಕೂ ಅವಳನ್ನ ನಾನು ಸೇರಿಸ್ಕೊಳ್ಳಲ್ಲ, ಅವಳನ್ನ ಕರ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಇದು ಹಿಂಗೆ ಸೊ ಭೂಮಿಯ ವಿಚಾರ ಬಂದಾಗ ಮನೆಯ ಲೆಕ್ಕಾಚಾರಕ್ಕೆ ಅವಳನ್ನ ನಾನು ಸೇರಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಅಜ್ಜಿ ಮಾತಾಡ್ತಾ ಇರುವ ಸಂದರ್ಭದಲ್ಲಿ ಅಪೇಕ್ಷಾ ದಾರಿಲಿ ಹೋಗೋರ್ನೆಲ್ಲ ನಮ್ಮನೆಯವರು ಅನ್ನೋಕ್ಕಾಗುತ್ತೇನಜ್ಜಿ ಅಂತ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡಂಥ ಅಪೇಕ್ಷಾ, ನಿನಗೆ ಇನ್ನೊಂದು ವಿಷಯ ಗೊತ್ತಾ? ಯಾರು ಇಲ್ಲಿ ಬೇರೆಯವರು, ಯಾರು ದಾರಿಲಿ ಹೋಗೋರು, ಇಲ್ಲಿ ಯಾರು ನಮ್ಮನೆಯವರು ಅಂತ ನಿನಗೇನಾದರೂ ಸರಿಯಾಗಿ ಗೊತ್ತಿದ್ದರೆ ಪಕ್ಕ ನಿಂಗೆ ಗೊತ್ತಾಯಿರುತ್ತೆ. ಕೊಟ್ಟೆಣ್ಣೆ ಯಾವತ್ತಿದ್ರು ಕುಲಕ್ಕೆ ಕಣೆ, ನಿನ್ನ ಗಂಡನ ಮನೆ ನಿನ್ನ ನೋಡ್ಕೊಳ್ಳೆ, ಅವಳ ಬಗ್ಗೆ ನೀನು ಮಾತಾಡಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಿಂಗೆ ಮಾತಾಡಿದಂಥ ಸನ್ನಿವೇಶದಲ್ಲಿ ಅಜ್ಜಿಗೆ ತುಂಬಾ ಕೋಪ ಬರುತ್ತೆ. ಅಜಿತ ಏನು ಮಾತಾಡ್ತಿದ್ದಿ, ಕರೆಕ್ಟಾಗಿ ಮಾತಾಡು. ಹೌದು ಅಜ್ಜಿ, ಏನು ಭೂಮಿನ ಈ ಮನೆ ಲೆಕ್ಕಾಚಾರದಲ್ಲಿ ಯಾಕೆ ಸೇರಿಸ್ಕೊಳ್ಳಲ್ಲ? ಅವಳು ನನ್ನ ಹೆಂಡ್ತಿ, ನಾನು ಇಲ್ಲಿ ಒಬ್ಬ ಆದಮೇಲೆ ಸೊ ನನ್ನ ಹೆಂಡ್ತಿಗೂ ಇಲ್ಲಿ ಒಂದು ಜಾಗ ಇರುತ್ತೆ, ನೀವು ಅರ್ಥ ಕರೆಕ್ಟಾಗಿ ಮಾತಾಡಿ ಅಂತ ಹೇಳ್ತಾನೆ. ಇನ್ನು ಇಲ್ಲ ಆಗಲ್ಲ, ಯಾವುದೇ ಕಾರಣಕ್ಕೂ ನಮ್ಮನೆಯ ಲೆಕ್ಕಾಚಾರದಲ್ಲಿ ಭೂಮಿನ ನಾನು ಸೇರಿಸ್ಕೊಳ್ಳಲ್ಲ ಅಂತ ಹೇಳ್ತಾರೆ ಅಜ್ಜಿ. ಅಜ್ಜಿಯ ಕೋಪದಿಂದ ಸೊ ನಮ್ಮ ಅಜಿತ್ಗಂತೂ ತುಂಬಾ ಬೇಜಾರಾಗುತ್ತೆ. ಹಾಗಾದರೆ ಆಯಿತು ಭೂಮಿ, ಇನ್ಮೇಲೆ ಸೊ ನಮ್ಮದು ಏನೇ ಇದ್ದರೂ ಅಂದರೆ ಪ್ರತಿಯೊಂದು ಮನೆಗೆ ಏನೇನು ನಾವು ಖರ್ಚು ಮಾಡಿದ್ದೆಲ್ಲನೂ ಒಂದು ಬುಕ್ಕಲ್ಲಿ ಬರೀ, ಸೊ ನಾವು ಎಷ್ಟಾಗುತ್ತೆ ಅಂದ್ಬಿಟ್ಟು ತಿಂಗಳಾದಮೇಲೆ ಅದನ್ನು ಫುಲ್ಲು ಕೊಟ್ಬಿಡೋಣ ಅವ್ರಿಗೆ. ಸೊ ನೀನು ಮೂರನೇವಳಾದಮೇಲೆ ಸೊ ನಾನು ಸಹ ಮೂರನೇವನೇ, ನೀನು ನನ್ನ ಹೆಂಡ್ತಿ, ನಿನ್ನಲ್ಲೇ ಅರ್ಧ ನಾನು ಅಂತ ಹೇಳ್ತಾನೆ. ಇನ್ನು ಅಜ್ಜಿಗಂತೂ ತುಂಬಾ ಕೋಪನೇ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ತಾಳೆ. ಇನ್ನು ಅಜ್ಜಿ ಇದನ್ನೆಲ್ಲ ನೋಡ್ಬಿಟ್ಟು ನನಗೆ ಇಲ್ಲಿರೋಕ್ಕಾಗ್ತಾಯಿಲ್ಲ, ನಾನು ಜ್ಞಾನನ ಮಾಡಿ ಸೊ ನನಗೆ ಸ್ವಲ್ಪ ಮೈಂಡಿಗೆ ರಿಲ್ಯಾಕ್ಸ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಅಜ್ಜಿ ಎದ್ದು ರೂಮ್ಗೆ ಹೊರ್ಟೋಗ್ತಾಳೆ. ಇದನ್ನು ದೂರದಿಂದಲೇ ಅಶ್ವಿನಿ ಮತ್ತು ದೇವಯಾನಿ ನೋಡಿ ನಗ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಅಲ್ಲಿಗೆ ಸಂಗೀತ ಮತ್ತು ಭೂಮಿ ಇಬ್ಬರು ಸಹ ಹೋಗ್ತಾರೆ ಅಜ್ಜಿಗೆ ಸಮಾಧಾನ ಮಾಡೋಕ್ಕೆ. ಯಾಕಂದರೆ ಅಜ್ಜಿ ಜ್ಞಾನ ಮಾಡಿ ಕಣ್ಣು ಬಿಟ್ಟಿದ ತಕ್ಷಣ ಭೂಮಿ ಮಖ ಕಾಣಿಸುತ್ತೆ. ನೀನು ಎಲ್ಲೋದ್ರೂ ನನ್ನನ್ನು ಬಿಡಲ್ಲ ಅಲ್ವಾ, ಯಾಕೆ ಹಿಂಗೆ ಕಾಡಿಸ್ತೀಯ, ನಿನ್ನ ಕಂಡ್ರೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ಅಂತ ಹೇಳ್ತಾಳೆ ಅಜ್ಜಿ. ಅಜ್ಜಿ ನನ್ನ ಮಾತು ಕೇಳಿ ಅಜ್ಜಿ, ಯಾವುದೇ ಕಾರಣಕ್ಕೂ ನಾನು ನಿಮ್ಮನೆ ಖರ್ಚು ನಿಮ್ಮನೆ ದುಡ್ಡನ್ನ ನಾನು ಬಳಸ್ತಾ ಇಲ್ಲ, ಯಾಕಜ್ಜಿ ಇಷ್ಟು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ, ಸ್ವಲ್ಪ ನನ್ನ ಮಾತು ಕೇಳೋ ಅಜ್ಜಿ ಅಂತ ಭೂಮಿ ಪೇಚಾಡಿ ತುಂಬ ಕ್ಷಮೆ ಕೇಳ್ತಾಳೆ ಅಜ್ಜಿನ. ಆದರೆ ಅಜ್ಜಿ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ಭೂಮಿಗೆ ಸ್ವಲ್ಪನೂ ಪ್ರೀತಿ ಇರಲ್ಲ. ಸಂಗೀತನೂ ಸಹ ಹೇಳ್ತಾಳೆ, ಅಜ್ಜಿ ನಿಮಗೆ ಇನ್ನೊಂದು ವಿಷಯ ಗೊತ್ತಾ, ಭೂಮಿ ಖರ್ಚು ಮಾಡ್ತಾ ಇರುವಂತಹ ಪ್ರತಿಯೊಂದನ್ನು ಬರೆದು ತಿಂಗಳ ತಿಂಗಳ ಇಷ್ಟಿಷ್ಟಾಗಿದೆ ಅಂತ ಹೇಳ್ಬಿಟ್ಟು ಆ ದುಡ್ಡನ್ನ ಕೊಡ್ತಾ ಇದ್ದಾಳೆ ಅಮ್ಮ, ನೀವು ಯಾಕೆ ಭೂಮಿ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸ್ತೀಯ ಅಂತ ಹೇಳ್ತಾಳೆ. ಇನ್ನು ಅಜ್ಜಿ ಅಂತೂ ಯಾವುದೇ ಕಾರಣಕ್ಕೂ ಭೂಮಿ ಏನು ಹೇಳಿದ್ರು ಸಂಗೀತನ ಮಾತು ಸಹ ಕೇಳಲ್ಲ, ಭೂಮಿನ ತನ್ನ ಅಂದರೆ ಸೊಸೆ ಅಂತ ಒಪ್ಕೊಳ್ಳೋಕ್ಕೆ ಸಹ ರೆಡಿ ಇರಲ್ಲ. ಇನ್ನು ಅಜಿತ್ಗೆ ತುಂಬ ಬೇಜಾರಾಗುತ್ತೆ ಭೂಮಿ ಅಂತ ಹೇಳ್ಬಿಟ್ಟು ರೂಮ್ಗೆ ತಕ್ಷಣ ಅಜಿತ್ ಅಲ್ಲಿಗೆ ಬರ್ತಾನೆ. ನಿನಗೂ ಎಷ್ಟು ಸಲ ಹೇಳಿ ಅಜಿತ್ ಅಜ್ಜಿ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ, ಅಜ್ಜಿ ಮನಸ್ಸು ಕಲ್ಲಿದ್ದಂಗೆ, ಅಜ್ಜಿ ಬೆಣ್ಣೆ ಅಂತ ಮನಸ್ಸಲ್ಲ, ಅರ್ಥ ಮಾಡ್ಕೋ ಕರಗಕ್ಕೆ ಅಂತ ಹೇಳ್ತಾನೆ. ಇನ್ನು ಎಷ್ಟು ಅವಳು ಕೇಳ್ಕೊತಾಳೆ ಅಂದರೆ, ಅಜ್ಜಿ ಅರ್ಥ ಮಾಡ್ಕೊಳ್ಳಿ, ನಾವು ಯಾವತ್ತೂ ನಿಮ್ಮ ಮನೇಲಿ ನಾನು ಅಂತ ಕೆಟ್ಟೋಳಲ್ಲ ಅಂತ ನಿಮ್ಮ ದುಡ್ಡನ್ನ ನಾನು ಯೂಸ್ ಮಾಡಿ ನಾನು ಕೆಟ್ಟದ್ದೇನು ಅನ್ಸ್ಕೊಂಡಿಲ್ಲ, ಆ ಥರ ಎಲ್ಲ ಮಾಡಲ್ಲ, ನಾನು ಯಾರಿಗೂ ಸಹ ತಗೊಂಡೋಗಿ ಕೊಡಲ್ಲ, ಅಂತ ಎಷ್ಟು ಅವಳು ಕೇಳ್ಕೊಂಡ್ರು ಅಜ್ಜಿಗೂ ಸ್ವಲ್ಪನೂ ಮನಸ್ಸು ಕರಗಲ್ಲ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಅಜಿತ್ಗೆ ಬೇಜಾರಾಗುತ್ತೆ, ಭೂಮಿ ಈ ರೀತಿ ಎಲ್ಲ ಮಾಡ್ದಾಡ್ಬೇಡ ನೀನು, ನಿಂದೇನೇ ಕಷ್ಟ ಇದ್ದರೂ ನನ್ನ ಹತ್ರ ಶೇರ್ ಮಾಡು, ನನ್ನ ಹತ್ರ ಹೇಳ್ಕೊ. ಅಲ್ಲ ಸಾಹೇಬ್ರೆ, ನಾನು ನಮ್ಮಪ್ಪ ಕಜ್ಜಾಯ ಟೀ ಎಲ್ಲ ಮಾಡ್ತಿದ್ದ ಪ್ರತಿಯೊಂದು ಲೆಕ್ಕಾಚಾರನ ಬರೆದು ನಾನು ಬುಕ್ಕಲ್ಲಿ ಇಡ್ತಾಯಿದ್ದೆ, ಲೆಕ್ಕ ಆಗ್ತಿದ್ದೆ ಇವತ್ತು ಎಷ್ಟು ಖರ್ಚಾಗಿದೆ ಏನಾಗಿದೆ, ಆದರೂ ಸಹ ಆ ಖರ್ಚಲ್ಲಿ ನಮ್ಮ ಸಾಲ ಎಲ್ಲ ತೀರ್ಸೋಕ್ಕಾಗ್ತಾ ಇರಲಿಲ್ಲ ಸಾಹೇಬ್ರೆ. ಆದರೂ ನಮ್ಮ ಮನೇಲಿ ಸುಖ ಶಾಂತಿ ಸಂತೋಷಕ್ಕೆ ಏನೂ ಕಡಿಮೆ ಇರಲಿಲ್ಲ. ಆದರೆ ಇವತ್ತು ಇಲ್ಲಿ ಸುಖ ಸಂತೋಷ ಏನೂ ಇಲ್ಲ, ಈ ರೀತಿಯಾಗಿದೆ, ಯಾಕೆ ಈ ರೀತಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಸಾಹೇಬ್ರ ಹತ್ರ ಮಾತಾಡ್ತಾಳೆ. ಇನ್ನು ಸಾಹೇಬ್ರಿಗಂತೂ ತುಂಬಾ ಕೋಪ ಆಗುತ್ತೆ. ಇನ್ನು ಸಾಹೇಬರು ಎಷ್ಟು ಥರ ಹೇಳ್ತಾರೆ, ಅರ್ಥ ಮಾಡ್ಕೋ ಭೂಮಿ, ಸೊ ನೀನು ಏನೇ ವಿಷಯ ಇದ್ದರೂ ನನ್ನ ಹತ್ರ ಶೇರ್ ಮಾಡು ಅಂತ ಹೇಳ್ತಾ ಇರ್ತಾನೆ ಅಜಿತ್ತು. ಆಗ ಒಂದು ಕಡೆ ಅಜಿತ್ಗೆ ಭೂಮಿ ಮೇಲೆ ತುಂಬಾ ಒಂದು ಪ್ರೀತಿ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಇವಳು, ಸೊ ಇವಳು ನನ್ನ ಹೆಂಡ್ತಿ ಅಲ್ಲ, ಆದರೂ ಇಷ್ಟೊಂದು ಪ್ರೀತಿ ಯಾಕೆ, ಇಷ್ಟೊಂದು ಕಾಳಜಿ ಯಾಕೆ ಇವಳ ಮೇಲೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಯೋಚನೆ ಮಾಡೋಣ, ಏನಾದರೂ ಭೂಮಿಗೆ ಶರಣಾಗ್ತಾ ಇದ್ದೀನಿ, ಭೂಮಿ ಮೇಲೆ ಯಾಕೆ ಇಷ್ಟೊಂದು ಪ್ರೀತಿ ಬರ್ತಾ ಇದೆ ನನಗೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ಮತ್ತೊಂದು ಕಡೆ ಹೇಳಬೇಕು ಅಂದರೆ ಹಾಲಲ್ಲಿ ಎಲ್ಲರೂ ಸಹ ಊಟಕ್ಕೆ ರೆಡಿಯಾಗಿ ಕೂತ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಸಂಗೀತ ಅಂತೂ ರಮಣ್ಗೆ, ಏನ್ರಿ ಈ ನಡುವೆ ಫುಲ್ಲು ಬ್ಯುಸಿಯಾಗಿದ್ದೀರಾ, ಫೋನಲ್ಲೇ ಇರ್ತೀರಾ, ಏನು ತುಂಬ ಒಂದು ಬ್ಯುಸಿ ಪರ್ಸನ್ ಆಗಿದ್ದೀರಾ, ಏನು ಫೋನಲ್ಲೇ ವರ್ಕ್ ಮಾಡ್ತಾ ಇರ್ತೀರಾ ಏನ್ರಿ ಅಂತ ಹೇಳ್ಬಿಟ್ಟು ಸಂಗೀತ ತನ್ನ ಗಂಡನ ಕೇಳ್ತಾಳೆ. ಏ ಹಾಗೇನಿಲ್ಲ, ಸ್ವಲ್ಪ ದೊಡ್ಡ ಒಂದು ಇನ್ವೆಸ್ಟ್ಮೆಂಟ್ ಹಾಕಿ ಕೆಲಸ ಮಾಡ್ತಾಯಿದ್ದೀನಿ ಅಂದಮೇಲೆ ಸ್ವಲ್ಪ ಫೋನಲ್ಲಿ ಬ್ಯುಸಿಯಾಗಿ ಇರಬೇಕಲ್ಲ, ಹಾಗೆ ನಿನಗೆ ಮತ್ತೊಂದು ವಿಚಾರ ಹೇಳಬೇಕು. ಸೊ ಏನಪ್ಪ ಅಂತಂದರೆ ನಾನು ರಾಣಾ ಅವ್ರನ್ನ ಮನೆಗೆ ಕರೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಅವ್ರನ್ನ ಇಷ್ಟರಲ್ಲೇ ಒಂದು ಊಟ ಹಾಕ್ಸ್ಬೇಕು ಮನೆಗೆ ಕರೆಸಿ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ಲರ ಒಪ್ಪಿಗೆ ಬೇಕು, ಅದಕ್ಕೋಸ್ಕರ ನಾನು ಕೇಳೋಣ ಅಂದ್ಕೊಂಡು ಯೋಚನೆ ಮಾಡ್ತಿದ್ದೆ ಅಂತಿರ್ತಾನೆ. ಇನ್ನು ಅಜಿತ್ ಕೂಡ, ಅಪ್ಪ ಒಳ್ಳೆ ಕೆಲಸನೇ ಮಾಡ್ತಾಯಿದ್ದೀರ, ನಾನು ಅವ್ರನ್ನ ನೋಡಬೇಕು, ಯಾಕಂದರೆ ನಿಮ್ಗೆ ಅಷ್ಟು ದೊಡ್ಡ ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಕೊಟ್ಟಿದ್ದಾರೆ ಅಂದರೆ ನಾನು ಅವ್ರು ನೋಡಲೇಬೇಕು, ಅವ್ರು ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ ದೇವಯಾನಿ ಕಡೆಗೆ ನೋಡಿಕೊಂಡು ಹೇಳ್ತಾ ಇರ್ತಾನೆ. ಇನ್ನು ಆದಷ್ಟು ಬೇಗ ಕರೆಸಿ. ಇನ್ನು ಶ್ರವಣ್ ಒಂದು ಮಾತು ಕೇಳಬೇಕು, ಶ್ರವಣ್ ಅವ್ರು ನಂದೇನಿಲ್ಲ ಕರೆಸಿ ಅಂತ ಹೇಳ್ತಾನೆ. ಸರಿ ಹಾಗಾದರೆ ನಾನು ರಾಣಾ ಅವ್ರಿಗೆ ಫೋನ್ ಮಾಡಿಬಿಟ್ಟು ಬರೇಳಕ್ಕೆ ಹೇಳ್ತೀನಿ. ಸೊ ಇವತ್ತು ಬೇಡ, ನಾಳೆ ನಾವು ಸಂಜೆ ಈವ್ನಿಂಗ್ ಡಿನ್ನರ್ಗೆ ಸೊ ರಾಣಾ ಮತ್ತು ಸಾಕ್ಷಿ ಅವ್ರನ್ನ ಬರೇಳೋಣ ಅಂತ ಹೇಳ್ತಾನೆ ರಮಣ್ಣು. ಸರಿ ಆಗಲಿ ಅಂತ ಎಲ್ಲರೂ ಸಹ ಒಪ್ಕೊಳ್ತಾರೆ. ಇನ್ನು ಫೋನ್ ಮಾಡ್ತಾನೆ ನಮ್ಮ ರಮಣ್ ಅವರು ರಾಣಾಗೆ. ಸೊ ರಾಣಾಗೆ ಫೋನ್ ಬರ್ತಿದ್ದಂಗೆ ಸಾಕ್ಷಿ ರಮಣ್ ಅವರು ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಇನ್ನು ಸಾಕ್ಷಿ ಇದ್ದವಳು ಲೌಡ್ ಸ್ಪೀಕರ್ ಆನ್ ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ನಮ್ಮ ರಮಣ್ ಅವರು ಸೊ ನೀವು ನಾಳೆ ನಮ್ಮ ಮನೆಗೆ ಡಿನ್ನರ್ಗೆ ಬರಬೇಕು ಅಂತ ಹೇಳ್ತಾರೆ. ಸೊ ಆಗಲಿ ಅಂತ ಹೇಳಿ ಒಪ್ಕೊಳ್ತಾರೆ. ಇನ್ನು ಸೊ ರಾಣಾ ಮತ್ತು ಸಾಕ್ಷಿ ಇಬ್ಬರು ಸಹ ನಮ್ಮ ಅಜಿತ್ ಮನೆಗೆ ಬರ್ತಾ ಇದ್ದಾರೆ. ಇಲ್ಲಿ ಯಾರು ಸಿಕ್ಕಾಕೊಳ್ತಾರೆ, ಇಲ್ಲಿ ಏನು ನಡೆಯುತ್ತೆ, ಸೊ ಏನಾದರೂ ಈ ರಾಣಾ ಏನಾದರೂ ಅಜಿತ್ ಕೈಗೆ ಸಿಗಾಕೊಂಡು ದೇವಯಾನಿ ಕತೆ ಮುಗಿಯುತ್ತೆ ಏನು ಅನ್ನೋದು ನಾವು ಕಾಯ್ದು ನೋಡಬೇಕಾಗಿದೆ ಮುಂದಿನ ಒಂದು ಸಂಚಿಕೆಯಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.